ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಒಳ್ಳೆಯದಾಗಲಿ, ಶುಭ ದಿನ. ವೆಂಕಟರಮಣ ಆಚಾರ್ ಶಿಷ್ಯ ಬಳಗ ಸಾಗರ. ಲೋಕಹಿತಂಕರ ವೆಂಕಟರಮಣ ಆಚಾರ್ ಪ್ರಾಮಾಣಿಕ ಸರ್ಕಾರಿ ಸೇವಾ ಪ್ರಶಸ್ತಿ ಪ್ರದಾನ ಸಮಾರಂಭ ಇದು. ಸಾಕಷ್ಟು ವರ್ಷಗಳಿಂದ ಪ್ರತಿ ವರ್ಷ ಒಬ್ಬ ಪ್ರಾಮಾಣಿಕ ಸರ್ಕಾರಿ ನೌಕರರಿಗೆ ಸಲ್ಲುವಂತಹ ಪ್ರಶಸ್ತಿ ಇದು. ಅದರಲ್ಲೂ ಈ ವರ್ಷ ನನ್ನ ತವರೂರಿನ ಡಾಕ್ಟರ್ ಪತಂಜಲಿ ಅಣ್ಣ ಅವರಿಗೆ ಈ ಪ್ರಶಸ್ತಿ ಲಭಿಸ್ತಾ ಇರೋದು ತುಂಬಾ ಸಂತೋಷದ ವಿಷಯ, ಹಾಗೆಯೇ ಹೆಮ್ಮೆಯ ವಿಷಯ ಕೂಡ. ಪತಂಜಲಿ ಅಣ್ಣ ಅವರು ಆಯುಷ್ ಇಲಾಖೆಯಲ್ಲಿ ಶ್ರದ್ಧೆ, ನಿಷ್ಠೆ, ಪ್ರಾಮಾಣಿಕತೆಯಿಂದ ಸೇವೆ ಸಲ್ಲಿಸ್ತಾ ಬಂದಿದ್ದಾರೆ. ಪ್ರಶಸ್ತಿಯ ಹೆಸರೇ ಹೇಳೋ ಹಾಗೆ ಪ್ರಾಮಾಣಿಕ ಸರ್ಕಾರಿ ಸೇವಾ ಪ್ರಶಸ್ತಿ. ಈ ಒಂದು ಪ್ರಶಸ್ತಿ ಡಾಕ್ಟರ್ ಪತಂಜಲಿ ಅಣ್ಣ ಅವರಿಗೆ ಸಲ್ಲಲೇಬೇಕಾದಂಥದ್ದು. ಇದು ಉತ್ಪ್ರೇಕ್ಷೆಯ ಮಾತು ಖಂಡಿತ ಅಲ್ಲ ಸ್ನೇಹಿತರೆ. ನಿಜಕ್ಕೂ ಅವರ ಕೈಗುಣದಿಂದ ಸಾಕಷ್ಟು ಜನ ಗುಣಮುಕ್ತರಾದಂಥವರಿಗೆ ಗೊತ್ತು ಅವರ ಒಂದು ಪ್ರಾಮಾಣಿಕತೆಯ ಬೆಲೆ. ಬರೀ ನಮ್ಮ ಊರಿನವರಲ್ಲದೆ ಹೊರ ರಾಜ್ಯಗಳಿಂದ, ದೇ ನಾನಾ ಭಾಗಗಳಿಂದ ಕೂಡ ಸಾಕಷ್ಟು ಜನ ಬಂದು ಇವರ ಕೈಗುಣದಿಂದ ಗುಣಮುಕ್ತರಾಗಿದ್ದಾರೆ. ಅದನ್ನು ನಾವಿಲ್ಲಿ ಹೇಳೋದಕ್ಕೆ ತುಂಬಾ ಖುಷಿ ಅನಿಸುತ್ತೆ. ಹಾಗೆಯೇ ಈ ಪ್ರಶಸ್ತಿ ಸಾಗರದಲ್ಲಿ ನಡೀತಾ ಇತ್ತು ಪ್ರತಿ ವರ್ಷ. ಈ ವರ್ಷ ಊರಿನ ಗ್ರಾಮಸ್ಥರು ವೆಂಕಟರಮಣ ಆಚಾರ್ ಶಿಷ್ಯ ಬಳಗದಲ್ಲಿ ಕೇಳಿಕೊಂಡಾಗ ಅವರು ನಮ್ಮೂರಿನವರು, ನಮಗೆ ಹೆಮ್ಮೆ ವಿಷಯ ಅವರು, ಹಾಗಿದ್ದಲ್ಲಿ ನಮ್ಮೂರಿನಲ್ಲೇ ಈ ಕಾರ್ಯಕ್ರಮ ನಡೆಸಬಹುದಾ ಅಂತ ಅವರಲ್ಲಿ ಕೇಳಿಕೊಂಡಾಗ ಅವರು ಕೂಡ ಸಂತೋಷದಿಂದ ಒಪ್ಕೊಳ್ತಾರೆ. ಹಾಗೆಯೇ ವೆಂಕಟರಮಣ ಆಚಾರ್ ಶಿಷ್ಯ ಬಳಗ ಜೊತೆಗೆ ಗ್ರಾಮಾಭಿವೃದ್ಧಿ ಸಂಘ ಪುರಪ್ಪೆ ಮನೆ, ಹಾಗೆಯೇ ವನಿತೆಯರ ಬಳಗ ಪುರಪ್ಪೆ ಮನೆ, ಇವ್ರ ಎಲ್ಲರ ಸಹಕಾರದಿಂದ ಈ ಒಂದು ಕಾರ್ಯಕ್ರಮ ಸಂಪೂರ್ಣವಾಗಿ ಯಶಸ್ವಿಯಾಗಿ ನಡೀತು ಅಂತ ಹೇಳ್ತೀನಿ ಇಲ್ಲಿ. ಇನ್ನು ಒಗ್ಗಟ್ಟು ಅನ್ನೋ ಪದಕ್ಕೆ ಪುರಪ್ಪೆ ಮನೆ ಮತ್ತು ಭೀಮನಕೋಣೆ ಇವೆರಡು ಹೆಗ್ಗೋಡು, ನೀನಾಸಂ ಅಂತ ಎಲ್ಲ ಕೇಳಿರ್ಬೋದು. ಅದರ ಸಮೀಪದಲ್ಲೇ ಬರುವಂತಹ ಪುರಪ್ಪೆ ಮನೆ ಮತ್ತು ಭೀಮನಕೋಣೆ ಅನ್ನುವಂಥ ಎರಡು ಊರುಗಳಿದೆ. ಅದು ಅವೆರಡು ಊರುಗಳು ಒಳ್ಳೆಯ ಉದಾಹರಣೆ ಆಗಬಹುದು. ಯಾಕೆ ನಾನಿಲ್ಲಿ ಎರಡು ಊರುಗಳು ಒಳ್ಳೆಯ ಉದಾಹರಣೆ ಆಗ್ಬೋದು ಅನ್ನೋದಕ್ಕೆ ಹೇಳ್ತೀನಿ. ಏನಂದರೆ, ಈಗ ನಾನು ನನ್ನ ಮನೆ ನನ್ನವರು ಅಂತ ಅಷ್ಟೇ ನೋಡದೆ ನಮ್ಮ ಊರಿಗೆ ಒಳ್ಳೆಯದಾಗತ್ತೆ ಅನ್ನೋದಾದರೆ ಏನಾದರೂ ಮಾಡೋಣ ಸರಿ ಅಂತ ಅನ್ನುವಂತಹ ಒಂದು ಒಗ್ಗಟ್ಟಿನ ಮನೋಭಾವನೆ ಇವೆರಡು ಊರುಗಳಲ್ಲಿ ನನಗೆ ಸಾಕಷ್ಟು ವರ್ಷಗಳಿಂದ ಕಾಣಿಸ್ತಾ ಬಂದಿದೆ. ಅದರಲ್ಲೂ ಮೊದಲನೇದಾಗಿ ತುಂಬ ಹಿಂದಿಂದ ನನಗೆ ಬ ಈ ಒಂದು ಭಾವನೆ ಬಂದಿರೋದು ಅಂದರೆ ಭೀಮನಕೋಣೆ ಊರಿನ ಮೇಲೆ.
ತುಂಬ ಅಂದರೆ ತುಂಬ ಅಲ್ಲಿಯ ಪ್ರತಿಯೊಂದು ಮನೆಯ ಜನಗಳು ತುಂಬ ಚೆನ್ನಾಗಿ ಊರಿಗೆ ಅಂತ ಅಂದರೆ ಎಲ್ಲರೂ ಚೆನ್ನಾಗಿ ಹೊಂದ್ಕೊಳ್ಳೋವಂಥದ್ದು. ಇತ್ತೀಚೆಗೆ ಅದು ನನ್ನ ತವರೂರು ಪುರಪೆ ಮನೆಯಲ್ಲೂ ಕೂಡ ಈ ಒಗ್ಗಟ್ಟನ್ನು ಕಾಣಿಸ್ ಕಾಣ್ತಾ ಇರೋದು ನನಗೆ ತುಂಬಾ ಖುಷಿ ಆಗ್ತಾ ಇದೆ. ಈ ಉದಾಹರಣೆ ಯಾಕೆ ಕೊಟ್ಟೆ ಅಂತ ಅಂದರೆ, ಪತಂಜಲಿ ಅಣ್ಣನ ಒಂದು ಓದಿಗೆ, ಬುದ್ಧಿಶಕ್ತಿಗೆ ಅವ್ರಿಗೆ ಎಲ್ಲಿ ಬೇಕಾದರೂ ಕೆಲಸ ಸಿಗ್ಬೋದಿತ್ತು, ದೊಡ್ಡ ದೊಡ್ಡ ನಗರಗಳಲ್ಲಿ ಕೆಲಸ ಸಿಗ್ಬೋದಿತ್ತು. ಆದರೆ ಅವರು ನಮ್ಮ ಊರಿನ ಜನ, ಅದರ ಸುತ್ತಮುತ್ತಲಿನ ಜನ ಚೆನ್ನಾಗಿರಬೇಕು ಅಂತ ನಿಸ್ವಾರ್ಥವಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅವರು ನಾನು ನಮ್ಮ ಮನೆ ಅಂತ ನೋಡ್ತಾ ಇಲ್ಲ, ನಮ್ಮ ಊರಿನ ಜನ ಅಂತ ನೋಡ್ತಾ ಇದ್ದಾರೆ. ಇನ್ನೊಂದು ಸಲ ಹೇಳ್ತೀನಿ, ನೆಗೆಟಿವ್ ಕಮೆಂಟ್ಸ್ನ ಹಾಕೋರು ಬೇರೆ ಊರುಗಳಲ್ಲೂ ಸೇವೆ ಮಾಡಬಹುದಲ್ಲ ಅನ್ನುವಂತಹ ಕೊಳಕು ಮನಸ್ಥಿತಿಯಿಂದ ಕಮೆಂಟ್ ಮಾಡಬೇಡಿ ದಯವಿಟ್ಟು. ಯಾಕೆ ಅಂತ ಅಂದರೆ ಇಲ್ಲಿ ಅವರು ನಾನು ನಮ್ಮ ಮನೆ ನಮ್ಮ ಮನೆ ಜನ ಅಂತ ಹೇಳಿ ಹಾಗೆ ನೋಡಿಲ್ಲ, ನಮ್ಮ ಊರು ನಮ್ಮ ಗ್ರಾಮ ಅದು ಚೆನ್ನಾಗಿರಬೇಕು ಅಂದರೆ ತುಂಬ ಹಿಂದೆ ದೊಡ್ಡವರೆಲ್ಲ ಹೇಳಿದ್ದಾರೆ, ಮೊದಲು ನಮ್ಮ ಊರು, ಆನಂತರ ನಮ್ಮ ಜಿಲ್ಲೆ, ಹೀಗೆ ಮಾಡ್ತಾ ಉದ್ಧಾರವನ್ನು ಮಾಡ್ತಾ ಹೋದರೆ ಇಡೀ ದೇಶ ಉದ್ಧಾರವಾಗಬಲ್ಲದು ಅಂತ. ಆ ಒಂದು ಮನಸ್ಥಿತಿಯಿಂದ, ಒಳ್ಳೆಯ ಮನಸ್ಥಿತಿಯಿಂದ ನಾವು ನೋಡಿದಾಗ ನಿಜಕ್ಕೂ ಒಳ್ಳೆಯದೇ ಆಗ್ತದೆ. ಕೆಲವು ಊರುಗಳಲ್ಲಿ ಬರೀ ಒಂದು ಸಂಘ ಸಂಸ್ಥೆ ಈ ಥರ ನಡೀತಾ ಇರತ್ತೆ. ಹೆಚ್ಚು ಅಂದರೆ ಏನೋ ಒಬ್ಬೊಬ್ಬರ ಹೆಸರಲ್ಲೂ ಒಂದೊಂದು ಹಣ ಸಂದಾಯ ಮಾಡಿಕೊಂಡು ಅದನ್ನು ಬ್ಯಾಂಕಿಗೆ ಕಟ್ಟುವಂಥದ್ದು ಈ ಥರ ಅವೆಲ್ಲ ಒಂದು ಕಡೆ. ಆದರೆ ಇಲ್ಲಿ ವನಿತೆಯರು ಅನ್ನುವಂಥ ಒಂದು ಗ್ರೂಪನ್ನು ಮಾಡಿಕೊಂಡು ಊರ ಎಲ್ಲ ವನಿತೆಯರು ಸೇರಿಕೊಂಡು ಯೋಗ ಮಾಡೋದಿರ್ಬೋದು, ಧ್ಯಾನ ಇರಬಹುದು, ಹಾಗೆಯೇ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಪತಂಜಲಿ ಅಣ್ಣನ ಕರೆಸಿ ಏನಾದರೂ ವಿಷಯಗಳನ್ನು ವಿನಿಮಯ ಮಾಡ್ಕೊಳ್ಳೋದಿರಬಹುದು. ಹಾಗೆಯೇ ಇಲ್ಲಿ ಸಂಪನ್ಮೂಲ ವ್ಯಕ್ತಿಗಳನ್ನಾಗಿ ಸಾಕಷ್ಟು ಜನರನ್ನ ಕರೆಸಿ ಅವರ ಮೂಲಕ ಕೂಡ ಯೋಗ, ಧ್ಯಾನ ಈ ಥರದ್ದನ್ನು ಕೂಡ ತರಬೇತಿಯನ್ನು ಪಡೀಲಾಗ್ತಾ ಇದೆ. ಅದು ಕೂಡ ಖುಷಿಯಾದ ವಿಷಯ. ಅದಕ್ಕೆ ಪತಂಜಲಿ ಅಣ್ಣ ಅವರ ಸಹಕಾರ ಕೂಡ ಇದೆ ಅಂತ ಸ್ನೇಹಿತೆಯರು ಹೇಳ್ಕೊಂಡ್ರು. ಈ ತರಹದ ಒಳ್ಳೆಯ ಕಾರ್ಯಕ್ರಮ ಇರಬಹುದು, ಒಳ್ಳೆಯ ಸಹಕಾರ ಇರಬಹುದು, ಅಥವಾ ಒಳ್ಳೆಯ ಸಂಘ ಸಂಸ್ಥೆಗಳಿರಬಹುದು. ಈ ಥರ ಮಾಡೋದ್ರಿಂದ ಇಡೀ ಊರನ್ನು ಕೂಡ ಒಳ್ಳೆಯ ರೀತಿಯಲ್ಲಿ ನಡೆಸ್ಕೊಂಡು ಹೋಗ್ಬೋದು, ಆರೋಗ್ಯಯುತವಾದ ಊರಾಗತ್ತೆ ಅಂತ ಈ ಮೂಲಕ ಪ್ರತಿಯೊಂದು ಊರುಗಳಿಗೆ ನಾನು ಈ ಮೂಲಕ ಈ ಸಂದೇಶವನ್ನು ಕಳಿಸ್ತಾ ಇದ್ದೀನಿ. ಪತಂಜಲಿ ಅಣ್ಣ ಹೇಗೆ ಊರಿನ ಜನಕ್ಕೆ ಪ್ರಾಮುಖ್ಯತೆ ಕೊಡ್ತಾರೋ, ಊರಿನ ಜನ ಅನ್ನುವ ಒಂದು ಗೌರವವಾಗಿ ಪ್ರೀತಿಯಿಂದ ನೋಡ್ಕೊಳ್ತಾರೋ, ಅದೇ ಪ್ರೀತಿ ಗೌರವ ಪ್ರತಿಯೊಂದು ಊರಿನ ಜನರಲ್ಲೂ ಕೂಡ ಇದೆ ಅನ್ನೋದನ್ನು ನಾವು ಈ ಕಾರ್ಯಕ್ರಮದ ಮೂಲಕ ಹಂಡ್ರೆಡ್ ಪರ್ಸೆಂಟ್ ರುಜುವಾತಾಗಿ ನೋಡಿದ್ವಿ.
ಹಾಗೆಯೇ ಸಾಕಷ್ಟು ಜನ ಅವರ ವೈದ್ಯಕೀಯ ಸಿಬ್ಬಂದಿಗಳಾಗಿರ್ಬೋದು, ಅಂದರೆ ಸ್ನೇಹಿತರಾಗಿರಬಹುದು ಅಥವಾ ಕೆಲವಾರು ಜನ ಇರಬಹುದು, ಅವರು ಮಾತಾಡಬೇಕಾದ್ರೆ ಪತಂಜಲಿ ಅಣ್ಣನ ಬಗ್ಗೆ ಗೊತ್ತಿಲ್ಲದ ಎಷ್ಟೋ ಒಳ್ಳೆಯ ವಿಚಾರಗಳು ನಮಗೆ ತಿಳಿತಾ ಹೋಯಿತು. ಅಂದರೆ ನಾವು ತಿಳ್ಕೊಂಡಿರೋದು ಅವರ ಬಗ್ಗೆ ಸ್ವಲ್ಪ ಅಷ್ಟೇ. ಪ್ರತಿಯೊಬ್ಬರು ಮಾತಾಡಬೇಕಾದ್ರೆ ನಮಗನ್ಸಿದ್ದು ಇವ್ರ ಬಗ್ಗೆ ತಿಳ್ಕೊಳ್ಳೋದು ಇನ್ನೂ ಸಾಕಷ್ಟಿದೆ ಅಂತ. ಇನ್ನೊಂದಂದರೆ ಪತಂಜಲಿ ಅಣ್ಣ ಅವರಿಗೆ ಇರುವ ಜ್ಞಾನ, ತಿಳುವಳಿಕೆ ಅಥವಾ ಓದಿಗೆ ಒಂದು ಚೂರು ಗರ್ವ ಇಲ್ಲ, ಅಹಂಕಾರ ಇಲ್ಲ. ಆ ಮನುಷ್ಯ ತುಂಬ ಅಂದರೆ ತುಂಬ ಸಿಂಪಲ್ಲು. ಮಾತು ಕೂಡ ಅಷ್ಟೇ ಚಿಕ್ಕದಾಗಿ ಚೊಕ್ಕದಾಗಿ ಇರುತ್ತೆ. ಶ್ರೀಮಂತ ಬಡವ ಅಂತ ಇಲ್ಲ, ನಮ್ಮೂರಿನವನು ಇನ್ಯಾವುದೋ ಊರಿನವನು ಅಂತ ಕೂಡ ಇಲ್ಲ. ಎಲ್ಲ ರೋಗಿಗಳು ಒಂದೇ ಸಮ ಅಂತ ಭಾವಿಸ್ತಾ ಟ್ರೀಟ್ಮೆಂಟನ್ನು ಕೊಡುವಂಥವ್ರು. ನನ್ನ ಎರಡನೇ ಅತ್ತಿಗೆ ಯಾವಾಗಲೂ ಒಂದು ಮಾತು ಹೇಳೋಳು, ತವರು ಅಂದರೆ ತಂಪಿರಬೇಕು ಅಂತ. ನಾನು ಅದನ್ನು ಇನ್ನೊಂದು ಸ್ವಲ್ಪ ಉದ್ದವಾಗಿ ಹೇಳ್ತೀನಿ. ಇಡೀ ನನ್ನ ತವರೂರು ತಂಪಿರಲಿ, ಸಮೃದ್ಧಿಯಿಂದ ಕೂಡಿರಲಿ ಅಂತ ಆ ಭಗವಂತನಲ್ಲಿ ಪ್ರಾರ್ಥಿಸ್ತೇನೆ. ಸಾಕಷ್ಟು ಜನ ಆಯುರ್ವೇದಿಕ್ ಅಂದರೆ ಮೂಗು ಮುರಿಯೋರಿದ್ದಾರೆ, ಅಯ್ಯೋ ಅದು ತುಂಬ ಸ್ಲೋ ಆಗಿ ವರ್ಕ್ ಆಗುತ್ತೆ ಅಂತ ಅನ್ನೋರು ಇದ್ದಾರೆ. ಬಟ್ ಅದರ ರಿಸಲ್ಟ್ ಏನು ಅನ್ನೋದು ನಿಜಕ್ಕೂ ನಾವು ಅವರಿಂದ ಸದುಪಯೋಗನ ಪಡ್ಕೊಂಡು ಗುಣಮುಖರಾದವ್ರಿಗೆ ಮಾತ್ರ ಅದು ಗೊತ್ತು. ಯಾವುದೋ ಮೆಡಿಸನ್ ತಗೊಂಡು ಸೈಡ್ ಎಫೆಕ್ಟ್ ಆಯ್ತಂತೆ, ಹಾಗಂತೆ ಹಿಂಗಂತೆ, ಅದಕ್ಕಿಂತ ಪತಂಜಲಿ ಅಣ್ಣನ ಕೈಗುಣದಿಂದ ತುಂಬ ಜನ, ಸಾಕಷ್ಟು ಜನ ಗುಣಮುಕ್ತರಾದವರಿಗೆ ಈ ಒಂದು ಆಯುರ್ವೇದಿಕ್ ಬಗ್ಗೆ ತುಂಬ ಚೆನ್ನಾಗಿ ಪರಿಚಯ ಇರುತ್ತೆ. ಇನ್ನು ಇಷ್ಟು ಹೇಳಿದ್ಮೇಲೂ ಆ ಥರ ಅಂದ್ಕೊಳ್ಳೋರಿಗೆ ಅವ್ರವ್ರ ವಿವೇಚನೆಗೆ ಬಿಟ್ಟಿದ್ದು. ಇನ್ನು ಕಡೆಯಲ್ಲಿ ಪತಂಜಲಿ ಅಣ್ಣನವರ ಮಾತು ಕೂಡ ಇತ್ತು. ಅವರಿಗೆ ಇರುವ ಅನಿಸಿಕೆ, ಅಭಿಪ್ರಾಯ ಅಥವಾ ಅನುಭವಗಳನ್ನು ಕೂಡ ಇಲ್ಲಿ ಹಂಚಿಕೊಳ್ಳಾಯಿತು. ಆ ಕತೆಗಳನ್ನು ಕೇಳಿ ತುಂಬಾ ಖುಷಿಯಾಯಿತು ಕೂಡ. ಹಾಗೆ ಕಾರ್ಯಕ್ರಮ ಯಶಸ್ವಿಯಾಗಿ ಮುಗಿದ ನಂತರ ಪತಂಜಲಿ ಅಣ್ಣ ಹಾಗೆ ತವರೂರಿನ ಎಲ್ಲರ ಜೊತೆ ಒಂದಷ್ಟು ಹೊತ್ತು ಮಾತುಕತೆಯನ್ನು ಆಡಿ ತಿಂಡಿ ತಿಂಡಿಯನ್ನು ಮುಗಿಸ್ಕೊಂಡು ತುಂಬ ಅಂದರೆ ತುಂಬ ಖುಷಿಯಿಂದ ಮನಪೂರ್ತಿಯಾಗಿ ಸಂತೋಷವಾಗಿ ಮನೆಗೆ ಬಂದು ಸಂತೋಷದಿಂದ ಮನೆಗೆ ಬಂದ್ವಿ. ಹಾಗೆಯೇ ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ತುಂಬ ಹೆಮ್ಮೆ ಕೊಟ್ಟಂತಹ ವಿಡಿಯೋ ಇದು. ಎಲ್ಲರಿಗೂ ಧನ್ಯವಾದಗಳು. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.